ಓಂ ನಮೋ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹರಿಣಿ ಪರಮಾನಂದೇಶ್ವರಿ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ರೀಂ ಕ್ಲೀಂ ಐಂ ಹ್ರೀಂ ಓಂ ಪಡಿಸುವ ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ. ಭಾನುವಾರ ಬಂದು ಅಂಜನ ಶಾಸ್ತ್ರ ಇರುತ್ತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಅಮ್ಮನವ್ರದ ಅಭಿಷೇಕ ಅಂದರೆ ದೇವಿಗೆ ಅಭಿಷೇಕ ಮಾಡಿದ ಎಲ್ಲ ದ್ರವ್ಯಗಳಿಂದ ಅಭಿಷೇಕ ಮಾಡಿದ್ದ ನೀರನ್ನು ಹಾಕೋದ್ರಿಂದ ರಾಹು ದೋಷ ಮತ್ತು ಯಾವುದೇ ಥರದ ದೋಷಗಳಿದ್ದರೂ ಕೂಡ ಪರಿಹಾರ ಆಗ್ತತೆ. ಪ್ರತಿ ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಪೂಜೆ ಮಾಡಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದ ನೀರನ್ನು ದೇವಿನ ತಲೆ ಮೇಲೆ ಇಟ್ಟು ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗ್ತದೆ. ಈ ಜಾಗಕ್ಕೆ ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರಕ್ಕೆ ಬರುವಂಥವರು ಚಿನಕುರುಳಿಯಿಂದ ನಾಲ್ಕು ಕಿಲೋಮೀಟರ್ ಆಗ್ತತೆ. ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಇದು ಪಾಂಡವಪುರದಿಂದ ಬೆಂಗಳೂರಿಂದ ಬರುವಂಥವ್ರಿಗೆ ಪಾಂಡವಪುರ ರೈಲ್ವೆ ಸ್ಟೇಷನಿಂದ ಆರು ಕಿಲೋಮೀಟರ್ ಆಗ್ತತೆ. ಕೆ ಆರ್ ಪೇಟೆ ಹಾಗೂ ಚಂದ್ರಪಟ್ಟಣಕ್ಕೆ ಹೋಗೋ ಮಾರ್ಗದಲ್ಲಿ ಮಧ್ಯದಲ್ಲಿ ಎಡಭಾಗದಲ್ಲಿ ವಿಜಯಕಾಳಿ ಮಹಾಸಂಸ್ಥಾನ ಮಠ ಅಂತ ಬರುತ್ತೆ. ಪ್ರತಿ ದಿನ ಬೆಳಗ್ಗೆ ಆರು ಗಂಟೆಯಿಂದ ಎರಡು ಗಂಟೆವರೆಗೂ ಇರುತ್ತೆ.
ಏನೇನು ಸೇವಾ ಕಾರ್ಯಗಳು ಸೇವೆ?
ಪ್ರತಿದಿನ ಮಂಗಳವಾರ, ಶುಕ್ರವಾರ, ಭಾನುವಾರದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರ ಬಂದು ಭಾನುವಾರ ಹೇಳುವಂಥದ್ದಿರುತ್ತೆ. ಬುಧವಾರ, ಗುರುವಾರ ಎರಡು ದಿನ ಬಿಟ್ಟು ಇನ್ನು ಎಲ್ಲ ದಿನವೂ ಇರುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ಎರಡು ಗಂಟೆವರೆಗೂ ಇರುತ್ತೆ.
ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ.
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷ ಏನಂದರೆ ಪ್ರತ್ಯಂಗಿರ ಹೋಮ ಹಾಗೂ ಶ್ರೀಚಕ್ರನ ನೀರಿಟ್ಟು ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದ ನೀರು ಮತ್ತು ಶ್ರೀಚಕ್ರನ ತಲೆ ಮೇಲೆ ಇಟ್ಟು ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ದುರಿತ ದೋಷಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಆಗ್ತತೆ. ದೇವ್ರನ್ನ ಒತ್ತು ಅಪ್ಪಣೆ ಕೇಳೋದಂದರೆ ವಾಗ್ದಾನ ಕೇಳುವಂಥದ್ದಿರುತ್ತೆ. ದೇವಿನ ಒತ್ತು ನಾಲ್ಕು ಜನ ನೀವು ಒತ್ತು ಕೇಳೋದ್ರಿಂದ ನಿಮ್ಮಲ್ಲಿ ಯಾವ ಸಮಸ್ಯೆ ಇದೆ, ಇದು ಆಗುತ್ತೆ ಆಗಲ್ಲ ಅನ್ನುವಂಥದ್ದು ನಿಮ್ಮ ಮನಸ್ಸಿನ ಇಚ್ಛೆ. ಕೆಲವರು ಬಲಕ್ಕೆ ಹೋಗಬೇಕು ಅಂತ ಕೇಳ್ಕೊಂತಾರೆ, ಕೆಲವರು ಪರೀಕ್ಷೆ ಮಾಡೋಕ್ಕೋಸ್ಕರ ಎಡಕ್ಕೆ ಹೋಗಬೇಕು ಅಂತ ಕೇಳ್ಕೊಂತಾರೆ. ಅವ್ರ ಅಪೇಕ್ಷೆ ಅಂತ ದೇವಿ ಬಲಭಾಗ ಅಂದರೆ ಬಲಭಾಗಕ್ಕೆ ತಿರುಗುವಂಥದ್ದು ವಾಗ್ದಾನ ಕೊಡುವಂಥದ್ದಿರುತ್ತೆ, ಎಡಭಾಗ ಅಂದರೆ ಎಡಭಾಗಕ್ಕೆ ಕೊಡುವಂಥದ್ದಿರುತ್ತೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಯಾವ ವ್ಯಕ್ತಿ ಬರ್ತಾರೋ ಅವ್ರು ಖಂಡಿತ ಫಲ ಸಿಗುತ್ತೆ. ಶುಕ್ರವಾರ ವಿಜಯಕಾಳಿ ಅಮ್ಮನವ್ರಿಗೆ ರಾಹುಗಾಲದಲ್ಲಿ ಅಭಿಷೇಕ ಮಾಡುವಂತಿರುತ್ತೆ. ರಾಹುಗಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ವಿಶೇ ವಿಶೇಷ ಏನಪ್ಪ ಅಂದರೆ ರಾಹು ದೋಷ ಮತ್ತು ನಾಗದೋಷ ಇದೆ, ಕುಜ ದೋಷ ಇದೆ, ಹಲವಾರು ರೀತಿ ದೋಷಗಳು ಇರುವಂಥದ್ದು ಎಲ್ಲೇ ಹೋದರೂ ಕೂಡ ಪರಿಹಾರನೇ ಸಿಕ್ತಿಲ್ಲ ಅನ್ನುವಂಥವ್ರು ಬಂದು ರಾಹುಗಾಲ ಪೂಜೆಯಲ್ಲಿ ಭಾಗವಹಿಸಿ ಮತ್ತು ಆ ರಾಹುಗಾಲ ಪೂಜೆ ಆಗಿರುವಂಥ ಅಮ್ಮನವ್ರು ಅಭಿಷೇಕ ಮಾಡಿದ ನೀರನ್ನ ದೇವಿ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ಥರ ದೋಷಗಳಿದ್ರೂ ಕೂಡ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ಕೂಡ ಈ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಯಾವ ವ್ಯಕ್ತಿ ಬರ್ತಾರೋ ಅವ್ರು ಖಂಡಿತ ಫಲ ಸಿಗುತ್ತೆ. ಅಪನಂಬಿಕೆ ಇಟ್ಕೊಂಡು ಬರೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ಲ ಕಡೆ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅನ್ನುವಂಥದ್ದು ಪರೀಕ್ಷೆ ಮಾಡಿ ಬರೋಕ್ಕೆ ಹೋಗ್ಬೇಡಿ. ನಂಬಿಕೆ ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ಆ ತೀರ್ಥ ಸ್ನಾನನ ರಾಹುಗಾಲದಲ್ಲಿ ಪೂಜೆ ಮಾಡುವಂಥದ್ದನ್ನು ದೋಷಗಳು ಇದ್ದರೆ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥವ್ರು ಮೂರು ಬಾರಿ ಐದು ಬಾರಿ ರಾಹುಗಾಲದಲ್ಲಿ ಶುಕ್ರವಾರ ಬಂದು ನೀರು ಹಾಕ್ಸೋದ್ರಿಂದ ಖಂಡಿತ ಫಲ ಸಿಗುತ್ತೆ.